ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ವೀಕ್ಷಕರೇ ನಮಸ್ಕಾರಗಳು. ಇವತ್ತಿನ ದಿವಸ ನಾವು Kumbha Rashi ಯವರ ಜುಲೈ ತಿಂಗಳ ಮಾಸ ಭವಿಷ್ಯವನ್ನು ನೋಡ್ತಾ ಇದ್ದೇವೆ. ನಿಮಗೆ ಯಾವ ಗ್ರಹಗಳು ಅನುಕೂಲಕರವಾಗಿವೆ, ಅದರಿಂದ ಸಿಗುವಂಥ ಲಾಭ ಏನು, ಅದರ ಪರಿಹಾರವನ್ನು ಯಾವ ರೀತಿಯಾಗಿ ಮಾಡಿಕೊಳ್ಬೇಕು, ಶನಿ ಯಾವ ರೀತಿಯಾಗಿದ್ದಾನೆ, ಗುರು ಯಾವ ರೀತಿಯಾಗಿದ್ದಾನೆ, ಸೊ ನೀವು ಮಾಡುವಂಥ ಉದ್ಯೋಗದಲ್ಲಿ ಸಕ್ಸಸ್ ಇದೆಯೋ ಇಲ್ವೋ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು, ನಿಮ್ಮ ಆರೋಗ್ಯ ಯಾವ ರೀತಿಯಾಗಿರುತ್ತೆ, ಇದೆಲ್ಲವನ್ನು ತಿಳ್ಕೊಳ್ತೇವೆ. ತಮಗೆ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ Datta Chaitanya foundation ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನೇಕ ಉಪಯುಕ್ತ ಮಾಹಿತಿ ನೋಡಿ, ನಾನು ಈಗಾಗಲೇ 400 ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ವಾಸ್ತುವಿಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳಿವೆ, ಕುಜದೋಷ ಇದೆ, ಕುಂಭ ವಿವಾಹ, ಸಮಗ್ರ ಮಾಹಿತಿಯನ್ನು ಗ್ರಂಥಗಳಿಗೆ ಅನುಕೂಲಕರವಾಗಿ ಅಂದರೆ ಆಧಾರವಾಗಿಟ್ಟುಕೊಂಡು ನಾನು ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಖಂಡಿತವಾಗಿಯೂ ತಪ್ಪದೇ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ಕೊಳ್ಳಿ. ನಮ್ಮ ಫೋನ್ ನಂಬರ್ ಕೂಡ ನಿಮಗೆ ಸ್ಕ್ರೀನ್ ಮೇಲೆ ಸಿಗುತ್ತೆ. ಏನಾದರೂ ಸಂಶಯ ಇದ್ದರೆ ಅದನ್ನು ಕೂಡ ನೀವು ತಿಳ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇವತ್ತು ನಾವು ಈ Kumbha Rashi ಯವರಿಗೆ ಗ್ರಹಸ್ಥಿತಿ ಯಾವ ರೀತಿಯಾಗಿದೆ ಅನ್ನೋದನ್ನು ಮೊದಲು ನೋಡ್ಕೊಳ್ತೇವೆ. ನೋಡಿ, Kumbha Rashi ಯ ಸ್ಥಾನವನ್ನು ನಾವು ಇದನ್ನು ಅಂತೇಳಿ ತಿಳ್ಕೊಂಡ್ರೆ ಇದು Kumbha Rashi ಯ ಸ್ಥಾನ ಅಂತಂದರೆ Kumbha Rashi ಯಲ್ಲೇ ರಾಹು ಮುಂದುವರಿತಾ ಇದ್ದಾನೆ. ಇದು ನಿಮಗೆ ಆರೋಗ್ಯದ ಮೇಲೆ ಸಾಕಷ್ಟು ಪರಿಣಾಮ. ಯಾಕೆಂದರೆ ಒಂದು ಸಾಡೆ ಸಾತಿಯ ಪ್ರಭಾವ, ಹೌದಾ, ಅದರ ಜೊತೆ ಜೊತೆಗೆ ರಾಹು ಪ್ರಭಾವ. ಯಾಕೆಂದರೆ ಈ ಸ್ಥಾನ ನಮ್ಮ ಆರೋಗ್ಯವನ್ನು ಸೂಚಿಸುತ್ತೆ, ಪ್ರಥಮ ಸ್ಥಾನ ಅಂತ ಅನ್ನೋದು ಹೇಳ್ತೇವೆ, ಲಗ್ನ ಸ್ಥಾನ. ಸೊ ಇಲ್ಲಿಯೇ ರಾಹು ಕೂತ್ಕೊಂಡಿರೋದ್ರಿಂದ ಆರೋಗ್ಯದಲ್ಲಿ ಸಾಕಷ್ಟು ಏರುಪೇರು ತೊಂದರೆಗಳನ್ನು ನೀವು ಅನುಭವಿಸ್ತೀರಾ. ಸೊ ರಾಹು ಪರಿಹಾರ ಮತ್ತು ಶನಿ ಪರಿಹಾರವನ್ನು ಮಾಡಿಕೊಳ್ಳಿ. ದ್ವಿತೀಯ ಸ್ಥಾನದಲ್ಲಿ ಶನಿ ಮುಂದುವರಿತಾ ಇದ್ದಾನೆ, ಸಾಡೆ ಸಾತಿಯ ಪ್ರಭಾವ ಇನ್ನೂ ಮುಂದುವರಿಯುತ್ತೆ. ಇದು ಧನಸ್ಥಾನ, ವಿಶೇಷವಾಗಿ ಆರ್ಥಿಕವಾಗಿಯೂ ಒಂದಷ್ಟು ಸಂಕಷ್ಟವನ್ನು ಎದುರಿಸುವಂಥ ಸಾಧ್ಯತೆ ಖಂಡಿತವಾಗಿಯೂ ಇದೆ. ಆದರೆ ಇಲ್ಲಿ ಕೂತ್ಕೊಂಡಿರುವಂಥ ಗುರು ನಿಮ್ಮ ಸಾಕಷ್ಟು ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾನೆ ನೋಡಿ. ಇದು ಪಂಚಮ ಸ್ಥಾನವಾಗುತ್ತೆ Kumbha Rashi ಗೆ. ಯಾವ ರಾಶಿಯಲ್ಲಿದ್ದಾನೆ ಅಂದರೆ ಮಿಥುನ ರಾಶಿಯಲ್ಲಿರುವಂಥ ಗುರು. ಸೊ ನಿಮಗೆ ಎಷ್ಟೇ ಯಾವುದೇ ರೀತಿ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದಿರ್ಬೋದು ಅಥವಾ ಆರ್ಥಿಕವಾಗಿ ಅಂತಂದರೆ ಹಣಕ್ಕೆ ಸಂಬಂಧಪಟ್ಟಂಥ ಅಡಚಣೆಗಳಿರ್ಬೋದು, ಸ್ವಲ್ಪ ಮಟ್ಟಿಗೆ ಗುರು ಪರಿಹಾರವನ್ನು ಖಂಡಿತವಾಗಿ ಒದಗಿಸ್ತಾನೆ. ಅದರ ಜೊತೆಗೆ ರವಿ ಕೂಡ, ರವಿಯನ್ನು ನಾನು ಎರಡು ಸ್ಥಾನದಲ್ಲಿ ತೋರಿಸಿದೆ ನೋಡಿ. ರವಿ ಅಂತಂದರೆ ವಿಶೇಷವಾಗಿ ನಿಮಗೆ ಉದ್ಯೋಗಕ್ಕೆ, ಹೌದಾ, ಸ್ಥಾನಕ್ಕೆ ಸಂಬಂಧಪಟ್ಟಂಥ ಗ್ರಹ ಅಂತಂದರೆ ರವಿ, ಅಧಿಕಾರಕ್ಕೆ ಸಂಬಂಧಪಟ್ಟಂಥ ಗ್ರಹ ಅಂತ ಹೇಳ್ತೇವೆ ನಾವು. ನಿಮಗೆ ಅನುಕೂಲತೆಯನ್ನು ಒದಗಿಸ್ತಾನೆ. ಶುಭ ಸ್ಥಾನದಲ್ಲಿ ರವಿ ಇದ್ದಾನೆ, ಸ್ವಲ್ಪ ಮಿಶ್ರ ಫಲವನ್ನು ಖಂಡಿತವಾಗಿಯೂ ಕೊಡ್ತಾನೆ. ಪಂಚಮದಲ್ಲಿದ್ದಾಗ ವಿಶೇಷವಾಗಿ ಒಳ್ಳೆಯ ಫಲವನ್ನು ಕೊಡೋದಿಲ್ಲ, ಆದರೆ ಷಷ್ಠದಲ್ಲಿ ಬಂದಾಗ ರವಿ ಒಳ್ಳೆಯ ಫಲವನ್ನು ಕೊಡ್ತಾನೆ. ಸೊ ಇದು ಈ ಗ್ರಹ ಸ್ಥಿತಿ ನಿಮಗೆ ತುಂಬ ಅನುಕೂಲಕರವಾಗಿ ಮುಂದುವರಿತಾ ಇದೆ. ಇನ್ನು ಶುಕ್ರ ಕೂಡ ನೋಡಿ, ವಿಶೇಷವಾಗಿ ಚತುರ್ಥ ಸ್ಥಾನದಲ್ಲಿ ಗೋಚರದಲ್ಲಿ ಶುಕ್ರ ಇದ್ದಾಗ ಒಂದಷ್ಟು ಕುಟುಂಬಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಖರ್ಚುಗಳನ್ನು ಮಾಡ್ತೀರಾ. ಅದರಲ್ಲೂ ವಿಶೇಷವಾಗಿ ನೋಡಿ, ಚತುರ್ಥ ಸ್ಥಾನ ಅಂತಂದರೆ ಕೃಷಿ ಸ್ಥಾನ ಅಂತ ಹೇಳ್ತೇವೆ. ಒಂದು ವೇಳೆ ನೀವೇನಾದರೂ ಕೃಷಿಕರಾಗಿದ್ದರೆ ಇಲ್ಲೇನಾದರೂ ನಿಮಗೆ ಈಗ ಕೃಷಿಗೆ ಸಂಬಂಧಪಟ್ಟಂಥ ಒಂದಷ್ಟು ಇನ್ವೆಸ್ಟ್ಮೆಂಟ್ಸು ಅಥವಾ ಏನಾದರೂ ಅಲ್ಲಿ ನೀವು ದುಡ್ಡನ್ನು ಖರ್ಚು ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ಮಾಡಿ, ಅದರಿಂದ ಲಾಭ ನಿಮಗೆ ಶುಕ್ರ ಕೊಡ್ತಾನೆ. ಶುಕ್ರ ಒಂದಷ್ಟು ಸಂತೋಷ ನೆಮ್ಮದಿಯನ್ನು ಕೂಡ ಕೊಡ್ತಿರ್ತಾನೆ ಶುಕ್ರ. ಇಲ್ಲಿ ಶನಿ ಮತ್ತು ರಾಹು ನಿಮಗೆ ಎಷ್ಟೇ ಡಿಸ್ಟರ್ಬ್ ಮಾಡಿದ್ರೂ ಕೂಡ ಈ ಒಳ್ಳೆ ಪ್ರಬಲವಾಗಿರುವಂಥ ಗ್ರಹಗಳು, ಒಂದು ಬುಧ ಕೂಡ ಚೆನ್ನಾಗಿ ಷಷ್ಠದಲ್ಲಿ ಒಳ್ಳೆಯ ಲಾಭವನ್ನು ಕೊಡ್ತಾನೆ, ಗುರು ಮತ್ತು ಶುಕ್ರ, ಈ ಮೂರು ಒಳ್ಳೆಯ ಗ್ರಹಗಳು ನಿಮಗೆ ಅಂದರೆ ಒಂದಷ್ಟು ಇವರ ಪ್ರಭಾವವನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಸೊ ಇದನ್ನು ಗಮನದಲ್ಲಿ ಇಟ್ಟುಕೊಳ್ಳಿ. ಮನೆಯಲ್ಲಿ ಒಳ್ಳೆಯ ವಾತಾವರಣ ಇರುತ್ತೆ. ಗುರು ಪ್ರಭಾವದಿಂದ ನೀವು ಮಾಡುವಂಥ ಕೆಲಸ ಮತ್ತು ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಇವರು ಶನಿ ಮತ್ತು ರಾಹು ಎಷ್ಟೇ ತೊಂದರೆ ಕೊಟ್ಟರೂ ಕೂಡ ಗುರು ಅದನ್ನು ಪರಿಹಾರವನ್ನು ಮಾಡ್ತಾನೆ. ಹೌದಾ? ಅಲ್ಲಿ ನಿಮಗೆ ಡೆವಲಪ್ಮೆಂಟ್ಸ್ ಕಾಣಲಿಕ್ಕೆ ಸಿಗುತ್ತೆ. ಇದಕ್ಕಿಂತಲೂ ಮುಂಚೆ ಶನಿಯ ಪ್ರಭಾವ ಸಾಕಷ್ಟು ಇರೋದರಿಂದ, ಆವಾಗ ಗುರು ಚತುರ್ಥದಲ್ಲೂ ಇರೋದ್ರಿಂದಲೂ ಕೂಡ ನಿಮ್ಮ ಯಾವ ಕೆಲಸ ಕಾರ್ಯಗಳು ಆಗ್ತಾನೇ ಇದ್ದಿದ್ದಿಲ್ಲ. ಈಗ ಅದೆಲ್ಲವೂ ಸುಗಮವಾಗಲಿಕ್ಕೆ ಸಾಧ್ಯತೆ ಇದೆ. Kumbha Rashi ಯವರಿಗೆ ಒಂದಷ್ಟು ರಿಲೀಫ್ ಮತ್ತು ಒಂದು ಒಳ್ಳೆಯ ಸಂಗತಿಯನ್ನು ನಾವು ನೋಡಲಿಕ್ಕೆ ಸಾಧ್ಯತೆ ಇದೆ ವೀಕ್ಷಕರೇ. ಸೊ ಹಾಗಾಗಿ ಈ ಮೂರು ಗ್ರಹಗಳು ಅನುಕೂಲಕರವಾಗಿವೆ. ಆದರೆ ಇಲ್ಲೊಂದು ಮತ್ತೆ ನೀವು ಒಂದಷ್ಟು ಜಾಗ್ರತೆಯನ್ನು ವಹಿಸುವಂಥ ಸ್ಥಾನ ಅಂತ ನಾವು ಹೇಳ್ತೇವೆ. ಇದು ಕುಜ ಮತ್ತು ಕೇತು ಸಪ್ತಮ ಸ್ಥಾನದಲ್ಲಿ, ಕುಂಭಕ್ಕೆ ಸಪ್ತಮ ಸ್ಥಾನದಲ್ಲಿದ್ದಾರೆ. ಇದು ದಾಂಪತ್ಯ ಜೀವನಕ್ಕೆ ಸಂಬಂಧಪಟ್ಟಂಥ ಸ್ಥಾನ, ಕುಟುಂಬಕ್ಕೆ ಸಂಬಂಧಪಟ್ಟಂಥ ಸ್ಥಾನ. ಅಲ್ಲಿ ಎರಡು ಪಾಪಗ್ರಹಗಳು ಮುಂದುವರಿತಾ ಇವೆ. ಸ್ವಲ್ಪ ಈ ವಿಷಯದಲ್ಲಿ ಅನಾವಶ್ಯಕವಾದಂಥ ವಾದ ವಿವಾದಗಳಿಗೆ ಖಂಡಿತವಾಗಿಯೂ ನೀವು ಸ್ವಲ್ಪ ಆ ವಾದ ವಿವಾದಗಳನ್ನು ದೂರ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿಕೊಳ್ಳಿ. ಅದರಲ್ಲೂ ಗಂಡ ಹೆಂಡತಿ ಮಧ್ಯೆ ಅನಾವಶ್ಯಕವಾದಂತಹ ಜಗಳವಾಗುವಂಥ ಸಾಧ್ಯತೆ, ಅನಾವಶ್ಯಕವಾದಂಥ ಉಗ್ರತೆ ಮತ್ತು ಸಿಟ್ಟನ್ನು ಕುಜ ಕೊಡ್ತಾನೆ. ಸೊ ಈ ವಿಷಯದಲ್ಲಿ ಬಹಳ ಕೇರ್ಫುಲ್ಲಾಗಿರಿ. ಇಲ್ಲದೇ ಇದ್ದರೆ ನೀವು ವಿಶೇಷವಾಗಿ ತೊಂದರೆ, ಅಂದರೆ ಇದೆಲ್ಲ ಮೂರು ಫಲಗಳನ್ನು ನೀವು ಹೊಡೆದಾಕ್ಬಿಟ್ಟು ಕೇವಲ ಒಂದು ಮಾನಸಿಕ ಅಶಾಂತಿಗೆ ಒಳಗಾಗುವಂಥ ಸಾಧ್ಯತೆ ಇದೆ, ಡಿಪ್ರೆಷನ್ಗೆ ಬರುವಂಥ ಸಾಧ್ಯತೆ ಇರೋದರಿಂದ ಈ ಎರಡು ಗ್ರಹಗಳಿಂದ ಸ್ವಲ್ಪ ಸಾವಧಾನ, ಅಂದರೆ ಈ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆಯನ್ನು ವಹಿಸ್ಕೊಳ್ಳಿ. ಆರೋಗ್ಯದ ವಿಷಯದಲ್ಲಿ ಒಂದಷ್ಟು ಸಮಸ್ಯೆ ಇದೆ. ಆರ್ಥಿಕವಾಗಿಯೂ ಕೂಡ ಗುರು ಒಳ್ಳೆಯ ಫಲವನ್ನು ಕೊಡ್ತಾನೆ. ಶನಿ ಸ್ವಲ್ಪ ಡಿಸ್ಟರ್ಬ್ ಮಾಡಿದ್ರೂ ಕೂಡ ನಿಮಗೆ ವಿಶೇಷವಾದಂಥ ತೊಂದರೆ ಇಲ್ಲ. ಈ ಒಂದು ಮಾಸದಲ್ಲಿ ಶನಿಯ ಒಂದು ಸ್ತೋತ್ರಾದಿಗಳನ್ನು ಮುಂದುವರಿಸಿ, ರಾಹುದೋಷ ಪರಿಹಾರವನ್ನು ಮಾಡಿಕೊಳ್ಳಿ ಮತ್ತು ಕುಜದೋಷವನ್ನು ಪರಿಹಾರವನ್ನು ಮಾಡಿಕೊಳ್ಳಿ. ಇಷ್ಟು ಮಾಡಿಕೊಂಡ್ರೆ Kumbha Rashi ಯವರಿಗೆ ಜುಲೈ ತಿಂಗಳು ಖಂಡಿತವಾಗಿಯೂ ಒಳ್ಳೆಯದಿರುತ್ತೆ. ಒಳ್ಳೆಯದಾಗಲಿ. ನಮಸ್ಕಾರ.